ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ನಮ್ಮ ಮಕ್ಕಳಿಗೆ ಕಲಿಸಬೇಕಾದ ಜೀವನದ ಶಿಕ್ಷಣದ ಪಾಠದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಾವು ಅನುಭವಿಸಿರುವಷ್ಟು ಕಷ್ಟ ನಮ್ಮ ಮಕ್ಕಳಿಗೆ ಬರಬಾರದು, ಅವರನ್ನು ಚೆನ್ನಾಗಿ ಓದಿಸಿ ಒಳ್ಳೆಯ ನೌಕರಿಯನ್ನು ಕೊಡಿಸಬೇಕು ಎನ್ನುವ ಭಾವನೆ ಹೆಚ್ಚಿನ ಪೋಷಕರದ್ದಾಗಿರುತ್ತದೆ. ಇದು ಸಹಜ ಮತ್ತು ತಪ್ಪಲ್ಲ. ಆದರೆ ಮಕ್ಕಳಿಗೆ ಕಷ್ಟವೇ ಇರಬಾರದು ಎಂದು ಮುದ್ದಿನಿಂದ ಬೆಳೆಸುವುದರಿಂದ ಜೀವನ ಶಿಕ್ಷಣದ ಪಾಠ ಕಲಿಸದೆ ಕೇಳಿದ್ದೆಲ್ಲವನ್ನೂ ತಕ್ಷಣ ಅವರ ಕೈಗೆಟುಕುವಂತೆ ನೀಡುವುದರಿಂದ ಮಕ್ಕಳು ಹಣವನ್ನು ಗೆಲ್ಲುವರೇ ವಿನಃ ಬದುಕನ್ನು ಗೆಲ್ಲುವುದು ಕಷ್ಟ ಸಾಧ್ಯ. ಮಕ್ಕಳಿಗೆ ಆಸ್ತಿಯನ್ನು ಮಾಡದೆ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಎಂಬ ಚಿಂತಕರ ಅಭಿಪ್ರಾಯವೂ ಇದಕ್ಕೆ ಪೂರಕ. ಬಾಲ್ಯದಿಂದಲೇ ಜೀವನದ ಶಿಕ್ಷಣ ಕಲಿಸಬೇಕೆನ್ನುವ ಸತ್ಯ ಈ ಮಾತಿನ ಹಿಂದಿದೆ. ಹಾಗಿದ್ದರೆ ಜೀವನ ಶಿಕ್ಷಣವೆಂದರೇನು ಎಂಬುದು ಸಹಜವಾಗಿ ಏಳುವ ಪ್ರಶ್ನೆ. ಸಂಸ್ಕಾರ, ಆತ್ಮವಿಶ್ವಾಸ, ಕಠಿಣ ಪರಿಶ್ರಮ, ಸವಾಲುಗಳನ್ನು ಸ್ವೀಕರಿಸುವ ಆತ್ಮಸ್ಥೈರ್ಯ, ಮಾನವೀಯತೆ, ಸ್ವತಂತ್ರ ನಿರ್ಧಾರಗಳನ್ನು ಕೈಗೊಳ್ಳುವ ಭರವಸೆ, ಸಕಾರಾತ್ಮಕ ಚಿಂತನೆಗಳನ್ನು ಬೆಳೆಸುವುದು ಜೀವನ ಶಿಕ್ಷಣದ ಭಾಗ. ಮಕ್ಕಳಿಗೆ ಸಂಸ್ಕಾರ ಕಲಿಸಿ. ಮುಖ್ಯವಾಗಿ ಸಂಸ್ಕಾರ ಸುಂದರ ಬದುಕಿಗೊಂದು ಭದ್ರ ಬುನಾದಿ. ಮನೆಯೇ ಮೊದಲ ಪಾಠಶಾಲೆ. ಮಕ್ಕಳಿಗೆ ವಯಸ್ಸಿಗೆ ಬರುವವರೆಗೂ ತಂದೆ ತಾಯಿಯೇ ಆದರ್ಶರಾಗಿರುತ್ತಾರೆ. ಅವರ ನಡವಳಿಕೆಗಳನ್ನೇ ಅನುಸರಿಸುತ್ತಾರೆ. ಬಿತ್ತಿದಂತೆ ಬೆಳೆ ಎಂಬ ನಾಣ್ಣುಡಿಯಂತೆ ಮೌಲ್ಯಗಳನ್ನು ತಿಳಿ ಹೇಳಿದರೆ ಮಕ್ಕಳು ಅದನ್ನೇ ಪಾಲಿಸುತ್ತಾರೆ, ಹಾಗೆಯೇ ಬೆಳೆಯುತ್ತಾರೆ. ಗೇಲಿಯ ಮಾತು, ನಕಾರಾತ್ಮಕ ಚಿಂತನೆಗಳನ್ನು ಹೊಂದಿದ್ದರೆ ಮಕ್ಕಳು ಇದನ್ನೇ ಅನುಕರಿಸುತ್ತಾರೆ. ಹೀಗಾಗಿ ಹಿರಿಯರನ್ನು ಗೌರವಿಸುವುದು, ಭಗವಂತನಲ್ಲಿ ಶ್ರದ್ಧೆ ನಂಬಿಕೆಯನ್ನಿಡುವುದು, ಕುಟುಂಬ ಸಂಬಂಧಿಕರೊಂದಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಟುಕೊಳ್ಳುವುದನ್ನು ಕಲಿಸಬೇಕು. ಹಿತಮಿತವಾದ ಮೃದು ಮಾತು ಹಣಕ್ಕಿಂತಲೂ ಜೀವನದ ಬಹುದೊಡ್ಡ ಸಂಪತ್ತು ಎಂಬುದನ್ನು ತಿಳಿಸಬೇಕು. ಸ್ನೇಹಿತರನ್ನು ಆಧರಿಸಿ ಜೀವನದ ದಿಕ್ಕು ಬದಲಾಗುತ್ತದೆ. ಕೆಟ್ಟ ಅಭಿರುಚಿಯ ಸ್ನೇಹಿತರನ್ನು ಹೊಂದಿದ್ದರೆ ತಮ್ಮ ಬದುಕಿನ ಮೇಲೆ ತಾವೇ ಚಪ್ಪಡಿ ಕಲ್ಲು ಎಳೆದುಕೊಂಡಂತಾಗುತ್ತದೆ. ಮಕ್ಕಳಿಗೆ ಅವಲಂಬನೆ ತಗ್ಗಿಸಿ. ಹೆತ್ತವರು ಮಕ್ಕಳಿಗೆ ಬದುಕಿನ ಅನುಭವಗಳನ್ನು ಕಲಿಸಬೇಕು. ಮಗು ಎಡವಿ ಬಿದ್ದಾಗ ಒಂದು ಬಾರಿ ಅಳುತ್ತದೆ. ಆ ನೋವಿನ ಅನುಭವದಿಂದ ಮುಂದೆ ಎಚ್ಚರಿಕೆಯಿಂದ ಹೆಜ್ಜೆಗಳನ್ನು ಇಡುತ್ತಾ ಸಾಗುತ್ತದೆ. ಮಕ್ಕಳು ಕೇಳಿದ್ದನ್ನೆಲ್ಲ ತೆಗೆದುಕೊಡುವ ಮೊದಲು ಆ ವಸ್ತುವನ್ನು ಖರೀದಿಸಲು ಇರುವ ಶ್ರಮವನ್ನೂ ತಿಳಿಸಿಕೊಡಬೇಕು. ಮಕ್ಕಳು ಪ್ರತಿಯೊಂದಕ್ಕೂ ಪೋಷಕರನ್ನು ಅವಲಂಬಿಸಿದರೆ ಕಲಿಕೆ ಮುಗಿದ ನಂತರ ಅವರ ಬದುಕು ನೀರಿನಿಂದ ಹೊರತೆಗೆದ ಮೀನಿನಂತಾಗುವುದರಲ್ಲಿ ಅನುಮಾನವಿಲ್ಲ.
ಸಣ್ಣ ಪುಟ್ಟ ವಿಚಾರಗಳಲ್ಲಿ ಮಕ್ಕಳೇ ನಿರ್ಧಾರವನ್ನು ತೆಗೆದುಕೊಳ್ಳುವಂತೆ ಮಾಡಿದಾಗ ಅವರ ಜೀವನ ಅವರಿಗೆ ಸಮಸ್ಯೆ ಅಥವಾ ಹೊರೆಯೆಂದು ಅನ್ನಿಸದು. ಮಕ್ಕಳ ಮೇಲೆ ಒತ್ತಡ ಹೇರಬೇಡಿ. ನನ್ನ ಮಗ ನಾನು ಹೇಳಿದ್ದನ್ನೇ ಓದಬೇಕು, ಕೇಳಬೇಕು, ನಾನು ಹಾಕಿದ ಗೆರೆ ದಾಟಬಾರದು ಎಂಬ ಭಾವನೆ ಬೆಳೆಸಿಕೊಳ್ಳದೆ ಅವರ ಮನಸ್ಸನ್ನು ಅರಿತು ಅವರು ಬಯಸುವ ಕ್ಷೇತ್ರದಲ್ಲಿ ಕಲಿಯಲು ಅವಕಾಶ ಮಾಡಿಕೊಡಬೇಕು. ಬೇರೆ ಮಕ್ಕಳು ಮಾಡಿದಷ್ಟೇ ಸಾಧನೆಯನ್ನು ನೀನೂ ಮಾಡಬೇಕು ಎಂದು ಒತ್ತಡವನ್ನು ಹೇರಬಾರದು. ಇಲ್ಲದಿದ್ದಲ್ಲಿ ಮಕ್ಕಳ ಜೀವನೋತ್ಸಾಹ ಕುಗ್ಗಬಹುದು. ಮಕ್ಕಳೊಂದಿಗೆ ಸ್ನೇಹದಿಂದಿರಿ. ಮಕ್ಕಳ ಪ್ರತಿಯೊಂದು ಚಟುವಟಿಕೆಯಲ್ಲೂ ಹಸ್ತಕ್ಷೇಪ ಮಾಡದೆ ಕೆಲವೊಂದು ನಿರ್ಧಾರಗಳನ್ನು ಅವರೇ ತೆಗೆದುಕೊಳ್ಳುವಂತೆ ಸ್ವತಂತ್ರ ನೀಡಬೇಕು. ಸ್ನೇಹಪೂರ್ಣವಾದ ಮಾತುಗಳು ಮಕ್ಕಳಿಗೆ ತನ್ನಿಂತಾನೇ ಆತ್ಮಸ್ಥೈರ್ಯವನ್ನು, ಉತ್ತೇಜನವನ್ನು ನೀಡುತ್ತದೆ. ಮಕ್ಕಳು ತಪ್ಪುಗಳನ್ನು ಮಾಡಿದಾಗ ತಪ್ಪು ಪುನರಾವರ್ತನೆಯಾಗದಂತೆ ಮೊದಲು ಸಮಾಧಾನದಿಂದಲೇ ತಿಳಿ ಹೇಳಬೇಕು. ಮಕ್ಕಳಿಗೆ ಜೀವನ ಶಿಕ್ಷಣದ ಪಾಠವನ್ನು ಕೊಡುವವರು ಅವರು ಬೆಳೆಯುವ ಪರಿಸರ, ತಂದೆ, ತಾಯಿ, ಗುರು, ಹಿರಿಯರು. ಅವರ ಮಾರ್ಗದರ್ಶನದಿಂದ ಮಕ್ಕಳು ಉತ್ತಮ ಬದುಕು ರೂಪಿಸಿಕೊಳ್ಳಲು ಸಾಧ್ಯ, ಉತ್ತಮ ಪ್ರಜೆಯಾಗಿ ರೂಪುಗೊಳ್ಳಲು ಸಾಧ್ಯ. ನಾವು ನಮ್ಮ ಮಕ್ಕಳನ್ನು ಭವಿಷ್ಯದ ಉತ್ತಮ ಪ್ರಜೆಗಳಾಗಿ ಬೆಳೆಸುವ ಜವಾಬ್ದಾರಿ ನಮ್ಮ ಮೇಲಿದೆ. Thank you friends. ಇಂದಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಶ್ರೀರಾಮ್.